ವಿಧ ವಿಧದ ತರಕಾರಿಗಳು, ಸೊಪ್ಪುಗಳು, ದಿನಸಿ ಸಾಮಗ್ರಿಗಳು, ದಿನಬಳಕೆಯ ವಸ್ತುಗಳು, ತಿಂಡಿ ತಿನಿಸುಗಳು, ಹಣ್ಣು ಹಂಪಲುಗಳು, ಹೀಗೆ ಎಲ್ಲವೂ ಒಂದೇ ಕಡೆ ಸಿಗುವಂತಹ ಸಂತೆ ಮಾರುಕಟ್ಟೆ. ಆದ್ರೆ ಮಾರಾಟಗಾರರು ಯಾರೂ ಕೂಡ ದೊಡ್ಡವರಲ್ಲ, ಎಲ್ಲರೂ ಪುಟ್ಟ ಪುಟಾಣಿ ವಿದ್ಯಾರ್ಥಿಗಳು. ಹೌದು, ವಿದ್ಯಾರ್ಥಿಗಳ ಸಂತೆ ಮಾರುಕಟ್ಟೆ ನಿರ್ಮಾಣವಾಗಿದ್ದು ಮುಧೋಳ ತಾಲೂಕಿನ ಸೋರಗಾಂವ್ ಗ್ರಾಮದ ವಿ.ಕೆ ಪಾಟೀಲ್ ವಿದ್ಯಾಚೇತನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಆವರಣದಲ್ಲಿ. ಅತಿ ವೇಗವಾಗಿ ಸಾಗುತ್ತಿರುವ ಈ ಆಧುನಿಕ ಜಗತ್ತಿನಲ್ಲಿ ಶಿಕ್ಷಣದ ಜೊತೆಗೆ ವ್ಯವಹಾರದ ಜ್ಞಾನ ಕೂಡ ಅವಶ್ಯವಾಗಿದೆ. ವಸ್ತುಗಳನ್ನ ಖರೀದಿಸುವ ಹಾಗೂ ಮಾರಾಟ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಜ್ಞಾನ ಅವಶ್ಯಕ. ಹೀಗಾಗಿ ಸಂತೆ ಮಾರುಕಟ್ಟೆಯನ್ನ ಶಾಲೆಯ ಆವರಣದಲ್ಲಿ ಸೃಷ್ಟಿ ಮಾಡಲಾಗಿತ್ತು. ಹಣ ಸಂಪಾದನೆ ಎಷ್ಟು ಮುಖ್ಯವೋ ಮಿತವ್ಯಯದೊಂದಿಗೆ ಹಣವನ್ನ ಬಳಕೆ ಮಾಡಿ ಉಳಿಕೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಇದನ್ನ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವ ಉದ್ದೇಶದಿಂದ ಹಮ್ಮಿಕೊಂಡ ಕಾರ್ಯಕ್ರಮವೇ ಈ ಮಕ್ಕಳ ಸಂತೆ ಮಾರುಕಟ್ಟೆ. ಶಾಲೆಯ ಆವರಣದಲ್ಲಿ ಸೊಪ್ಪು, ತರಕಾರಿ, ಸಿಹಿ ಖಾರ ತಿನಿಸುಗಳು, ಹಣ್ಣುಗಳ ಜೊತೆ ಜೊತೆಗೆ ದಿನಬಳಕೆಯ ವಸ್ತುಗಳ ವ್ಯಾಪಾರ ಜೋರಾಗಿಯೇ ಸಾಗಿತು. ಗ್ರಾಹಕರನ್ನ ಕೂಗಿ ಕರೆದು ವಿದ್ಯಾರ್ಥಿಗಳು ಖರೀದಿದಾರರನ್ನ ಸೆಳೆಯುವ ಕಲೆಯನ್ನ ಕಲಿತರು. ಒಂದಲ್ಲ ಎರಡಲ್ಲ, ಸಾಲು ಸಾಲು ಸಾಮಗ್ರಿಗಳು ಸಂತೆಯಲ್ಲಿ ಕಾಣಸಿಕ್ಕವು. ಇಂತಹ ಮೇಳಗಳ ಮೂಲಕ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನ ವೃದ್ಧಿಪಡಿಸುವ ಜೊತೆಗೆ ಅಳತೆ ಮತ್ತು ಪ್ರಮಾಣಗಳ ಅರಿವು, ಬಂಡವಾಳ ಹೂಡಿಕೆ ಮತ್ತು ಲಾಭ ನಷ್ಟಗಳ ಅರಿವು, ಸಂವಹನ ಕೌಶಲ್ಯದ ವೃದ್ಧಿ, ವಸ್ತುಗಳ ಬೆಲೆ ನಿರ್ಧಾರದ ಕೌಶಲ್ಯ, ಒಂದು ಕಾರ್ಯದ ಹಿಂದಿನ ಶ್ರಮವನ್ನ ಅರ್ಥೈಸಿಕೊಳ್ಳುವುದು, ವ್ಯವಹಾರದಲ್ಲಿ ಗಣಿತದ ಮೂಲ ಕ್ರಿಯೆಗಳ ಬಳಕೆ, ನಿತ್ಯ ಜೀವನದಲ್ಲಿ ಗಣಿತದ ಬಳಕೆ, ಪ್ಲಾಸ್ಟಿಕ್ ಚೀಲಮುಕ್ತ ಸಂತೆಗಳ ನಿರ್ವಹಣೆಯ ಬಗ್ಗೆ, ಗ್ರಾಹಕ ಮತ್ತು ವ್ಯಾಪಾರಿಗಳ ನಡುವಿನ ಸಂವಹನ ಕೌಶಲ್ಯ ಮತ್ತು ಗ್ರಾಹಕರನ್ನ ಕಾಯ್ದುಕೊಳ್ಳುವ ಕಲೆಯನ್ನ ಕರಗತ ಮಾಡಿಸುವುದಲ್ಲದೆ ಮಕ್ಕಳಲ್ಲಿ ಸ್ವಾವಲಂಬಿ ಭಾವನೆಯನ್ನ ಗಟ್ಟಿಗೊಳಿಸುವ ಉದ್ದೇಶದಿಂದ ಈ ಉತ್ತಮ ಕಾರ್ಯ ಮಾಡಲಾಯಿತು.
ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಮಾರುಕಟ್ಟೆಯ ಜ್ಞಾನವನ್ನ ಸುಲಲಿತವಾಗಿ ತಿಳಿಸಲು ಮುಂದಾಗಿ ಪ್ರಾಯೋಗಿಕವಾಗಿ ಸಂತೆಯನ್ನ ಸೃಷ್ಟಿ ಮಾಡಿದ್ದು, ಭವಿಷ್ಯದಲ್ಲಿ ಮಕ್ಕಳಿಗೆ ಮಾರುಕಟ್ಟೆಯ ಕುರಿತು ತಿಳಿಸುವಲ್ಲಿ ನೆರವಾಗುವ ಕೆಲಸ ಮಾಡಿದ್ರು. ಶಿಸ್ತಾಗಿ ಸಾಲು ಸಾಲಾಗಿ ಕುಳಿತು ವಿದ್ಯಾರ್ಥಿಗಳು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದು, ಇದೆಲ್ಲದಕ್ಕೂ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಮಾರ್ಗದರ್ಶನ ನೀಡಿ ನೆರವಾದರು. ಈ ಮೂಲಕ ಪಾಲಕರು ಹಾಗೂ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದರು. ಹಳ್ಳಿ ಸೊಗಡಿನ ಶಾಲೆಯಲ್ಲಿನ ಈ ಪ್ರಾಯೋಗಿಕ ಕಾರ್ಯಕ್ರಮ ಮಾದರಿಯಾಯಿತು. ಶಾಲೆಯವರ ಈ ವಿಭಿನ್ನ ಪ್ರಯತ್ನಕ್ಕೆ, ಮಕ್ಕಳಿಗೆ ವ್ಯವಹಾರ ಜ್ಞಾನ ನೀಡಲು ಮುಂದಾದ ಈ ಪ್ರಾಯೋಗಿಕ ಕಾರ್ಯಕ್ಕೆ ನಮ್ಮದೊಂದು ಸಲಾಂ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.